ಹಾಯ್, ನಮಸ್ತೆ ಫ್ರೆಂಡ್ಸ್, youtubemadhyamaಕ್ಕೆ ಸ್ವಾಗತ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅನ್ನುವ ಒಂದು ಟಾಪಿಕ್ ಬಗ್ಗೆ ಲಾಸ್ಟ್ 2 ಎಪಿಸೋಡ್ನ ನಾನು ಮಾತಾಡಿದ್ದೆ. ಆ ವಿಡಿಯೋದ ಲಿಂಕ್ ಏನಾದರೂ ಬೇಕಂದರೆ ನಮ್ಮದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ, ನೀವು ಅಲ್ಲಿಂದ ನೋಡ್ಬೋದು. ಇವತ್ತು ಅದರ ಮುಂದುವರಿದ ಭಾಗನ ನಾವು ಮಾತಾಡೋಣ, ಬನ್ನಿ. ಸ್ನೇಹಿತರೆ, ನಾನು ಹಿಂದಿನ ಎಪಿಸೋಡ್ನಲ್ಲಿ ಭೂಮಿ ಕನೆಕ್ಟಿವಿಟಿ ಬಗ್ಗೆ ಮಾತಾಡಿದ್ದೆ. ಪೂರ್ವಜರು ನ್ಯಾಚುರಲ್ ಆದ ಮನೆಯಲ್ಲಿ ಬದುಕ್ತಾ ಇದ್ರು, ಮಣ್ಣಿನ ಮನೆ ಇರ್ಬೋದು, ಹುಲ್ಲಿನ ಹಂಚಿನ ಮನೆ ಅಂತ ಹೇಳ್ಬಿಟ್ಟು. ಬಟ್ ಇವತ್ತು ನಾವು ವಾಸಿಸುವಂಥ ಮನೆ ನೋಡ್ಬೋದು ನೀವು, RCC ಮನೆಗಳು. ಅದನ್ನು ನಾವು ಗ್ರೌಂಡ್ ಫ್ಲೋರ್ನ ಬಿಟ್ಟು ಎಷ್ಟೋ ಫ್ಲೋರ್ನ ಎತ್ತರದಲ್ಲಿ ನಾವು ಬದುಕ್ತಾ ಇದ್ವಿ. 5ನೇ ಫ್ಲೋರ್ ಇರ್ಬೋದು, 6ನೇ ಫ್ಲೋರು, 10ನೇ ಫ್ಲೋರು, 50ನೇ ಫ್ಲೋರು, ಇವಾಗ ಪ್ರೆಸೆಂಟ್ ಅಂತೂ 100ನೇ ಫ್ಲೋರು ಅಂತ ಮನೆಗಳು ಕೂಡ ಇವತ್ತು ನಮ್ಮ ಕಾಣಸಿಗ್ತವೆ. ಅಂಥ ಮನೆಗಳಲ್ಲೂ ಕೂಡ ನಾವು ವಾಸವಾಗಿದ್ದೀವಿ. ಸ್ನೇಹಿತರೆ, ನಾವು ಇವಾಗ ಅತಿ ಎತ್ತರದ ಫ್ಲೋರ್ಗಳಲ್ಲಿ ವಾಸವಾಗಿರೋದ್ರಿಂದ ನಮಗೇನು ಸಮಸ್ಯೆಗಳು, ಕಬ್ಬಿಣದ ಜೊತೆ ನಾವು ಬದುಕೋದ್ರಿಂದ ಏನು ಸಮಸ್ಯೆಗಳು, ಇದನ್ನು ಏನಕ್ಕೆ ಹೋಲಿಕೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ತಿಳಿಸ್ತೀನಿ. ಯಾಕಂದರೆ ನಮಗೆ ಯಥೇಚ್ಛವಾದ ಗ್ರಾವಿಟಿ ಪವರ್ ಅನ್ನೋದು ಬೇಕು ಭೂಮಿದು. ನಮ್ಮ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ 100% ಆಗಬೇಕು ಅಂದರೆ ಒಬ್ಬ ವ್ಯಕ್ತಿಗೆ 2000ದಿಂದ 5000 ಗಾಸ್ ಪವರ್ ಅಂತ ಹೇಳ್ತೀವಿ. ಯಾಕಂದರೆ ನೀರನ್ನ ನೀವು ಹೇಗೆ ಲೀಟರ್ನಲ್ಲಿ ಅಳಿತೀರೋ, ತೂಕನ KG ಲೆಕ್ಕದಲ್ಲಿ ಅಳಿತೀರೋ, ಹಾಗೆ ಅಯಸ್ಕಾಂತದ ಪವರ್ನ ಒಂದು ನಾವು ಗಾಸ್ ಪವರ್ ಮೀಟರ್ನಲ್ಲಿ ಅಳತೆ ಮಾಡ್ತೀವಿ. ಒಬ್ಬ ವ್ಯಕ್ತಿಗೆ 2000ದಿಂದ 5000 ಗಾಸ್ ಪವರ್ ಪರ್ ಡೇ ಅವನಿಗೆ ಸಫಿಷಿಯೆಂಟ್ ಆದ ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕಂದ್ರೆ ಬೇಕಾಗುತ್ತೆ. ಆದರೆ ಇವತ್ತು ನಮಗೆ ಭೂಮಿಯನ್ನು ಬಿಟ್ಟು ಈ ಅಂತರ ಕಾಯ್ದುಕೊಳ್ಳೋದರಿಂದ ನಮಗೆ ಯಾವ ಥರ ಅಂತ ಒಂದು ಎಕ್ಸಾಂಪಲ್ ಕೂಡ ಹೇಳ್ತೀನಿ. ಒಬ್ಬ ವ್ಯಕ್ತಿಗೆ ಒಂದು ದಿನಕ್ಕೆ 4 ರೊಟ್ಟಿ ಬೇಕಂದರೆ ಅವನಿಗೆ ಕೇವಲ ಒಂದು ರೊಟ್ಟಿ ಸಿಕ್ಕಿದ್ರೆ ಅವನು ಸಾಯಲ್ಲ. ಆದರೆ ಅವನಿಗೆ ಬೇಕಾದಂಥ ಪೋಷಕಾಂಶ ಸರಿಯಾದ ಪ್ರಮಾಣದಲ್ಲಿ ಸಿಗಲ್ಲ. ಇದೇ ಎಫಿಷಿಯನ್ಸಿ ನಮಗೆ ಇವತ್ತು ಗ್ರಾವಿಟೇಷನ್ ಪವರ್, ಮ್ಯಾಗ್ನೆಟಿಕ್ ಪವರ್ ಏನಂತ ಹೇಳ್ತೀವಿ, ಅದರಲ್ಲಿ ಆಗ್ತಾ ಇರುವಂಥದ್ದು. ಕಬ್ಬಿಣದ ಬಗ್ಗೆ ನಿಮಗೆ ಹೇಳಿದೆ. ಕಬ್ಬಿಣಕ್ಕೂ ಇದಕ್ಕೂ ಏನಕ್ಕೆ ಹೋಲಿಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ ನಿಮಗೆ ಗೊತ್ತಿರ್ಬೋದು ವೀಕ್ಷಕರೇ, ಅಯಸ್ಕಾಂತ ಮ್ಯಾಗ್ನೆಟ್ ಅನ್ನೋದು ಕಬ್ಬಿಣಕ್ಕೆ ಅಟ್ರಾಕ್ಟ್ ಆಗುತ್ತೆ, ಇಲ್ಲ ಅಂದರೆ ಕಬ್ಬಿಣನೇ ಬಂದು ಅಯಸ್ಕಾಂತಕ್ಕೆ ಅಟ್ರಾಕ್ಟ್ ಆಗುತ್ತೆ. ಈ ಗುಣ ನಿಮಗೆ ಗೊತ್ತಿರುವಂಥದ್ದು. ಹಾಗಾಗಿ ಭೂಮಿಯಲ್ಲಿ ಇವಾಗಲೂ ಕೂಡ ನಮಗೆ ಯಥೇಚ್ಛವಾದಂತಹ ಗ್ರಾವಿಟಿ ಪವರ್ ಅನ್ನೋದು ಸಿಗ್ತಾ ಇದೆ. ಆದರೆ ನಮ್ಮ ಮೈಗೆ ಏನಕ್ಕೆ ಸಿಗ್ತಾ ಇಲ್ಲ ಅಂತ ಹೇಳಿದರೆ, ಈ ಕಬ್ಬಿಣಗಳ ಸಂಪರ್ಕದಲ್ಲಿ ನಾವು ಇರುವುದರಿಂದ ನಮಕ್ಕಿಂತ ಮುಂಚೆ ಅವುಗಳಿಗೆ ಅಟ್ರಾಕ್ಟ್ ಆಗುತ್ತೆ. ತದನಂತರ ಏನು ಸಿಗುತ್ತೋ ಅದು ಸಫಿಷಿಯೆಂಟ್ ಆದಂತಹ ಮ್ಯಾಗ್ನೆಟಿಕ್ ಪವರ್ ನಮಗೆ ಈ ಕಾರಣದಿಂದ ಸಿಗ್ತಾ ಇಲ್ಲ ಇವತ್ತು. ಇದನ್ನೆಲ್ಲ ನೋಡಿದಾಗ ನೀವು ಹೇಳ್ಬೋದು ಏನು ಇದಕ್ಕೆ ಪರಿಹಾರ ಅಂತ ಹೇಳಿ. ಬಟ್ ನಾವು ಹಿಂದೆ ಮತ್ತೆ ಒಂದು ಲೈಫ್ ಸ್ಟೈಲ್ಗೆ ಇವತ್ತು ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ. ಈ ಲೈಫ್ ಸ್ಟೈಲ್ನ ಬಿಟ್ಟು ಮತ್ತೆ ನಾವು ಮಣ್ಣಿನ ಮನೆಗೆ ಹೋಗೋಕ್ಕಾಗಲ್ಲ, ವ್ಯವಸಾಯಗಳನ್ನು ಮಾಡೋಕ್ಕಾಗಲ್ಲ, ಮತ್ತೆ ಕಟ್ಟಿರುವಂಥ ಮನೆಗಳನ್ನು ಕೆಡವಿ ಹೊಸ ಮನೆಗಳನ್ನು ಕಟ್ಟೋಕ್ಕಾಗಲ್ಲ. ನಾವು ಭೂಮಿಯ ಮೇಲೆ ಇದ್ದೀವಿ ಅಷ್ಟೇ, ಬಟ್ ಕನೆಕ್ಟಿವಿಟಿ ಇಲ್ಲ. ಯಾವ ಥರ ಅಂತ ಹೇಳಿದರೆ, ನಿಮಗೆ ಈ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪವರ್ ಬಗ್ಗೆ ಹೇಳಿದೆ. ಅದು ಯಾವ ಥರ ನಮಗೆ ಹೀಲ್ ಆಗುತ್ತೆ ಅಂತ ಹೇಳಿದರೆ, ಬಾಡಿನಲ್ಲಿ ಸ್ಪಾಂಜ್ ನೀರನ್ನ ಯಾವ ಥರ ಎಳ್ಕೊಳ್ಳುತ್ತೋ ಅದೇ ಥರ ನಮ್ಮ ಬಾಡಿಗೆ ಮ್ಯಾಗ್ನೆಟಿಕ್ ಪವರ್ ಕೂಡ ಎಳ್ಕೊಳ್ಳುವಂಥ ಶಕ್ತಿ ಇದೆ. ಬಟ್ ನಾವು ಬರೀ ಪಾದದಲ್ಲಿ ಭೂಮಿ ಸ್ಪರ್ಶ ಇದ್ದಾಗ ಮಾತ್ರ. ಒಂದು ಎಕ್ಸಾಂಪಲ್ ಆಗಿ ನಿಮಗೆ ಹೇಳೋದಾದರೆ, ನಿಮ್ಮದು ಕರೆಂಟ್ ವೈರ್ ಅದರಲ್ಲಿ ಮೇಲೆ ಪ್ಲಾಸ್ಟಿಕ್ ಕೋಟಿಂಗ್ ಇರುತ್ತೆ. ಆ ಕೋಟಿಂಗ್ನ ರಿಮೂವ್ ಮಾಡಿ ನೀವು ಕೈಯಿಂದ ಮುಟ್ಟಿದ್ರೆ ಯಾವ ಥರ ಇಮಿಡಿಯೇಟಾಗಿ ನಿಮಗೆ ಶಾಕ್ ಹೊಡೆಯುತ್ತೋ, ಅದೇ ನಿಮಗೆ ಆ ಕೋಟಿಂಗ್ ಇದ್ದಾಗ ನೀವು ಮುಟ್ಟಿದ್ರೆ ಏನೂ ಆಗಲ್ಲ. ಅಂಥ ಕರೆಂಟ್ ಕೂಡ ಮುಟ್ಟಿದ್ರೂ ಕೂಡ ನಿಮಗೆ ಯಾವುದೇ ರೀತಿಯ ಶಾಕ್ ಹೊಡೆಯಲ್ಲ. ಈ ಸೇಮ್ ಕಾನ್ಸೆಪ್ಟಲ್ಲಿ ಭೂಮಿಯಲ್ಲಿರುವಂತಹ ಎಲೆಕ್ಟ್ರೋಮ್ಯಾಗ್ನೆಟ್ ಪವರ್ ಕೂಡ ನಮ್ಮ ದೇಹನ ಹೀಲ್ ಮಾಡುತ್ತೆ. ಇದೇ ರೀತಿಯಲ್ಲಿ ಹಲವಾರು ಥೆರಪಿಗಳು ಕೂಡ ಬಂದಿದ್ವು. ಮ್ಯಾಗ್ನೆಟಿಕ್ ಥೆರಪಿ ಬಗ್ಗೆ ಸಾವಿರಾರು ಬುಕ್ಕುಗಳಿದ್ದಾವೆ, ನೀವು ಓದಿ ಅದ್ರ ಬಗ್ಗೆ ತಿಳ್ಕೊಬೋದು. ಪ್ರೆಸೆಂಟ್ ಲೈಫ್ ಸ್ಟೈಲಲ್ಲಿ ನಾವು ಅಂದ್ಕೊಂಡಿರ್ತೀವಿ ನಾವು ಹೆಲ್ದಿಯಾಗಿದ್ದೀವಿ, ನಮಗೆ ಯಾವುದೇ ತೊಂದರೆ ಕಾಯಿಲೆಗಳಿಲ್ಲ. ಬಟ್ ನಮ್ಮ ದೇಹದಲ್ಲಿ ಒಳಗಿರುವಂತಹ ಕಾಯಿಲೆಗಳ ಬಗ್ಗೆ ನಮಗೆ ವಿತೌಟ್ ಒಂದು ಕಾಯಿಲೆ ಬರದೆ ನಮಗೆ ಆ ಕಾಯಿಲೆ ಬಗ್ಗೆ ಮಾಹಿತಿ ಗೊತ್ತಾಗೋದಿಲ್ಲ. ಬಟ್ ನಾವು ಪ್ರೆಸೆಂಟ್ ಇವಾಗ ಯಾವ ಥರ ವಾಕಿಂಗ್ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ಶೂ ಹಾಕ್ಕೊಂಡು ಚಪ್ಪಲಿ ಹಾಕ್ಕೊಂಡು ವಾಕ್ ಮಾಡ್ತಾ ಇದ್ದೀವಿ. ಬರೀ ಕಾಲಲ್ಲಿ ಭೂಸ್ಪರ್ಶವಂತೂ ನಾವು ಮಾಡ್ತಾನೇ ಇಲ್ಲ. ಬಟ್ ಇದಕ್ಕೆ ನಾವು ಮತ್ತೆ ಹಿಂದಿನ ಕಾಲಕ್ಕೆ ಹೋಗೋಕ್ಕಾಗೋದಿಲ್ಲ, ಯಾಕಂದರೆ ಒಂದು ಲೈಫ್ ಸ್ಟೈಲ್ಗೆ ನಾವು ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ. ಬಟ್ ಇದೆಲ್ಲ ನೀವು 10ನೇ ಫ್ಲೋರಲ್ಲಿ ಇರ್ಬೋದು, 20ನೇ ಫ್ಲೋರಲ್ಲಿ ವಾಸವಾಗಿರ್ಬೋದು, ಅಥವಾ 100ನೇ ಫ್ಲೋರಲ್ಲಿ ವಾಸವಾಗಿದ್ದರೂ ಕೂಡ ಒಂದು ಸಬ್ಸ್ಟ್ಯೂಟ್ ಆಗಿ ಒಂದು ಆಲ್ಟರ್ನೇಟ್ ವೇನಲ್ಲಿ ಇದನ್ನು ಯಾವ ಥರ ಈ ಸಮಸ್ಯೆಯಿಂದ ಆಚೆ ಬರ್ಬೋದು. ಯಾಕಂದರೆ ನಮಗೆ ಬ್ಲಡ್ ಸರ್ಕ್ಯುಲೇಷನ್ಗೆ ಈ gravity power, magnetic power very very important. ನಾವು ಲಾಸ್ಟ್ ಎಪಿಸೋಡ್ ನಾನು ಹೇಳಿದ್ದೆ, 99.99% ನಮ್ಮ ಡಿಸೀಸ್ ಆ್ಯಂಡ್ ಡಿಸಾರ್ಡರ್ಸ್ಗೆ ಕಾರಣ ಬಂದು lack of blood circulation and poor oxygen level ಅಂತ ಹೇಳ್ಬಿಟ್ಟು, ಸರಿಯಾದ ಪ್ರಮಾಣದಲ್ಲಿ ದೇಹದಲ್ಲಿ ರಕ್ತ ಚಲಾವಣೆ ಆಗದೇ ಇರೋದು ಹಾಗೂ ಆಮ್ಲಜನಕದ ಕೊರತೆ ಅಂತ ಹೇಳಿದ್ದೆ. ಬಟ್ ಇದನ್ನು ಆ ಕೊರತೆಯನ್ನು ಯಾವ ಥರ ನೀಗಿಸ್ಬೋದು ಅನ್ನೋದು, ಸಬ್ಸ್ಟ್ಯೂಟಾಗಿ ಯಾವ ಒಂದು ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು ಅಂತ ಹೇಳಿ ನಾನು ಮುಂದೆ ನಿಮಗೆ ಅದನ್ನು ಪರಿಚಯ ಮಾಡಿಕೊಡ್ತೀನಿ. ಆ ವಿಡಿಯೋನ ದಯವಿಟ್ಟು ನೋಡಿ ಅಂತ ಹೇಳ್ತಾ, ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you, thank you very much.